ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಅಂಡ್ ಎಲ್ರಿಗೂ welcome back to A G desk. ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತೊಂದು ಸೂಪರ್ ಆಗಿರೋ ಟಾಪಿಕ್ ಬಗ್ಗೆ ಮಾತಾಡೋಣ. bengaluru ಅಂದ್ರೆ ನಮ್ಗೆಲ್ಲ ಏನ್ ನೆನಪಾಗುತ್ತೆ ಹೇಳಿ? bengaluru ಅಂದ್ರೆ ನಮ್ಗೆಲ್ಲ ನೆನಪಾಗೋದು ಮೊದಲನೇದೇ ಟ್ರಾಫಿಕ್. ಟ್ರಾಫಿಕ್ ಹೆಂಗಪ್ಪ ಈ ಜಾಗದಿಂದ ಇನ್ನೊಂದ್ ಜಾಗಕ್ಕೆ ಇಷ್ಟು ಲೇಟ್ ಆಗುತ್ತಲ್ಲಪ್ಪ, ಹೆಂಗಪ್ಪ ಹೋಗೋದು ಅಂತ ಎಲ್ರಿಗೂ ಅದೇ ತೊಂದ್ರೆ. ಆದ್ರೆ ಈ ಸತಿ bengaluru ಸುದ್ದಿಯಲ್ಲಿದ್ದಿದ್ದು ಒಂದು ದೊಡ್ಡ ದರೋಡೆ ಕೇಸಿಂದ. ಯಾವ ರೀತಿ ಈ ಮನಿ ಹೈಸ್ಟ್ ಐತಲ್ಲ, ಮನಿ ಹೈಸ್ಟ್ ವೆಬ್ ಸೀರೀಸ್, ಅದಕ್ಕಿಂತ ದೊಡ್ಡದಾಗಿರುವಂತಹ ಒಂದು ದರೋಡೆ ಕೇಸ್ ಇದು. ಈ ಕಹಾನಿ ಕೇಳ್ತಾ ಇದ್ರೆ ನಿಮ್ಗೆ ಯಾವ್ದಪ್ಪ ಯಾವ್ದು ಸಿನಿಮಾ ಸ್ಟೋರಿ ತಂದು ಬಾಲಿವುಡ್ ಹಾಲಿವುಡ್ ಸ್ಟೋರಿ ಹೇಳ್ತಾವನಲ್ಲ ಇವನು ಅನ್ಕೋಬೋದು. ನೋ ನೋ ನೋ, ಇದು ನಡೆದಿರೋದು ನಮ್ಮ ಬೆಂಗಳೂರಿನಲ್ಲಿ. ಎಷ್ಟು ದುಡ್ಡು ಕದ್ದಿದ್ದಾರೆ ಅಂತ ನಿಮ್ಗೇನಾದ್ರು ಗೊತ್ತಾ? ಒಂದ್ ಲಕ್ಷ ಅಲ್ಲ, ಎರಡ್ ಲಕ್ಷ ಅಲ್ಲ, ಒಂದ್ ಕೋಟಿನೂ ಅಲ್ಲ ಮಾರಾಯರೆ, ಸುಮಾರು ಏಳೂವರೆ ಕೋಟಿ ರೂಪಾಯಿ ಅಷ್ಟು ಹತ್ತತ್ರ ಕ್ಯಾಶ್. ಅದನ್ನು ಕೂಡ ಅಷ್ಟು ದುಡ್ಡು ಇವರು ಕಳ್ತನ ಮಾಡೋರು, ರಾಬ್ರಿ ಮಾಡೋರೆ. ಅದು ಯಾವ್ದೋ ಕಾಡಲ್ಲಿರೋ ಯಾವ್ದೋ ದೂರದಲ್ಲಿರೋ ಮನೆಯಿಂದ ರಾಬ್ರಿ ಮಾಡಿರೋದಲ್ಲ, bengaluru ಸಿಟಿ ಸೆಂಟರ್ ಅಲ್ಲಿ ಅಷ್ಟು ಟ್ರಾಫಿಕ್ ನ ಮಧ್ಯೆ ರಾಬ್ರಿ ಮಾಡಿರೋದು. ಈ ವಿಚಾರದಲ್ಲಿ ಸ್ಪೆಷಲ್ ಏನಂದ್ರೆ, ಈ ಕಳ್ಳರ್ ಗ್ಯಾಂಗ್ ಅಲ್ಲಿ ಒಬ್ಬ ಪೊಲೀಸ್ ಕೂಡ ಇರ್ತಾನೆ. ಅಸ್ಲಿಗೆ ಯಾರಿವ್ರು, ಯಾಕೆ ಈ ತರ ಪ್ಲಾನ್ ಮಾಡಿದ್ರು? ಬಾರಲ್ಲಿ ಕೂತ್ಕೊಂಡು ಸುಮ್ನೆ ತಮಾಷೆಗೆ ಮಾಡಿದಂತಹ ಪ್ಲಾನ್ ಇಷ್ಟು ಸೀರಿಯಸ್ ಆಗಿ ವಿತ್ ಆಕ್ಷನ್ ಗೆ ಇಳಿತಾರೆ ಅಂದ್ರೆ ಇದಕ್ಕೆಲ್ಲ ಏನ್ ಕಾರಣ? ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ information ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರದ ಜಗತ್ತಿನಾದ್ಯಂತ ನಡೆಯೋ ಟ್ರೆಂಡಿಂಗ್ ಟಾಪಿಕ್ ನ ಕೇವಲ ಹತ್ತು ನಿಮಿಷದಲ್ಲಿ ನಿಮ್ ಮುಂದೆ ಇಡುವಂತ ಕೆಲಸ ನಾನ್ ಮಾಡ್ತೀನಿ. ನಿಮ್ಮ ಪ್ರೋತ್ಸಾಹ ಸದಾ ನನ್ನ ಮೇಲೆ ಇರ್ಲಿ. ಬನ್ನಿ ಈ ಒಂದು ವಿಡಿಯೋದಲ್ಲಿ ಮುಂದುವರೋಣ. ಏನಾಯ್ತು ಅಂತ ನೋಡೋದಾದ್ರೆ, ನವೆಂಬರ್ ಹತ್ತೊಂಬತ್ತನೇ ತಾರೀಕು ಸುಮಾರು ಮಧ್ಯಾಹ್ನ, ಕರೆಕ್ಟ್ ಮಟ್ಮಟ ಮಧ್ಯಾಹ್ನ ಈ ಟೈಮಲ್ಲಿ ಸಿ ಎಂ ಎಸ್ ಕಂಪ್ನಿ ಅಂತ, ಇದು ಆಕ್ಚುಲಿ ಒಂದು ಬ್ಯಾಂಕ್ ಇಂದ ಎ ಟಿ ಎಂ ಸೆಂಟರ್ಗೆ ದುಡ್ಡನ್ನು ಸಾಗಿಸುವಾಗ ಇವ್ರಿಗೆ ಪ್ರೊಟೆಕ್ಷನ್ ಕೊಡೋಕೆ ಅಂತ ಇರುವಂತ ಕಂಪ್ನಿ. ಈ ಕಂಪ್ನಿ ವ್ಯಾನ್ ನಲ್ಲಿ ಎಚ್ ಡಿ ಎಫ್ ಸಿ ಬ್ಯಾಂಕ್ಗೆ ಸೇರಿದಂತಹ ಸುಮಾರು ಏಳೂವರೆ ಕೋಟಿ ದುಡ್ಡನ್ನ ತುಂಬಿಕೊಂಡು ಬ್ಯಾಂಕ್ ನಿಂದ ಎ ಟಿ ಗೆ ದುಡ್ಡನ್ನ ಹಾಕೋದಕ್ಕೆ ಅಂತ ಹೊರಟಿರ್ತಾರೆ. ಈ ಸಂದರ್ಭದಲ್ಲಿ ಜಯನಗರದ ಅಶೋಕ ಪಿಲ್ಲರ್ ಹತ್ರ ಕಾರು ಆ ಒಂದು ವ್ಯಾನ್ ಬರ್ತಿದ್ದಂಗೆನೆ ಒಂದು ಇನೋವಾ ಕಾರ್ ಬರುತ್ತೆ. ಇನೋವಾ ಕಾರ್ ಬಂದವರೇನೆ ಕಾರ್ನ ಅಡ್ಡ ಹಾಕಿ ನಿಲ್ಲಿಸ್ತಾರೆ. ಅಡ್ಡ ಹಾಕಿ ನಿಲ್ಲಿಸಿದ ತಕ್ಷಣ ಇವ್ರಿಗೂ ಶಾಕ್ ಆಗುತ್ತೆ. ಬಟ್ ಆ ಒಂದು ಕಾರ್ಡ್ನ ನಂಬರ್ ಪ್ಲೇಟ್ ಮೇಲೆ central government R B I ಅಧಿಕಾರಿಗಳು ಅಂತ ಒಂದು ಉಲ್ಲೇಖ ಇದ್ದಿದ್ರಿಂದ ಇವ್ರಿಗೂ ಅಷ್ಟೊಂದು ಟೆನ್ಷನ್ ಆಗಲ್ಲ. ಕಾರ್ನ ಸ್ಲೋ ಮಾಡಿ ಕೇಳ್ತಾರೆ, ಏನಪ್ಪಾ ನಿಮ್ ತೊಂದರೆ ಅಂತ. ಮತ್ತೆ ಅಧಿಕಾರಿಗಳು ಅಂತ ಡೂಪ್ಲಿಕೇಟ್ ಆಗಿ ಬಂದವ್ರು ಏನ್ ಮಾಡ್ತಾರೆ ಅಂದ್ರೆ, ಈ ನೀವೇನ್ ದುಡ್ಡು ಸಾಗಿಸ್ತಿದ್ದೀರಲ್ಲ, ಇದು ರೂಲ್ಸ್ ಪ್ರಕಾರ ನೀವು ದುಡ್ಡು ಸಾಗಿಸ್ತಾ ಇಲ್ಲ, ತಕ್ಷಣನೇ ಈ ಗಾಡಿನ ನಾವು ಸೀಸ್ ಮಾಡ್ತಾ ಇದೀವಿ, ಈ ಗಾಡಿನ ತಗೊಂಡ್ direct R B I bank ಹತ್ರಕ್ಕೆ ಹಡೀರಿ ಅಂತ ಏನ್ ಹೇಳ್ಬಿಟ್ಟು ಆ ಒಂದು ವ್ಯಾನ್ ಅಲ್ಲಿ ಇದ್ದಂತ ಎಲ್ಲಾ ಅಧಿಕಾರಿಗಳು ತಮ್ಮ ಒಂದು ಇನೋವಾ ವ್ಯಾನ್ಗೆ ಕೂರ್ಸ್ಕೊತಾರೆ. ಆದ್ರೆ ಆ ವ್ಯಾನ್ ನ ಡ್ರೈವರ್ನ ಮಾತ್ರ ಆ ಕಾರ್ನ ಬಿಟ್ಟು ನಮ್ಮ ವ್ಯಾ ಇನೋವಾ ಕಾರ್ನ ಫಾಲೋ ಮಾಡು ಅಂತ ಹೇಳ್ತಾರೆ. ಇನೋವಾ ಕಾರ್ನ ಫಾಲೋ ಮಾಡ್ಕೊಂಡು ಈ ವ್ಯಾನ್ ಸಹ ಮುಂದೆ ಹೋಗ್ತಾ ಇರ್ತದೆ. ಆದ್ರೆ ಅಲ್ಲೇ ನಡೆಯೋದು ಒಂದು ದೊಡ್ಡ ಟ್ರಾಜಿಡಿ. ಏನ್ ಮಾಡ್ತಾರೆ ಅಂದ್ರೆ, ಈ ಅಶೋಕ ಪಿಲ್ಲರ್ ಇಂದ ಡೈರೆಕ್ಟ್ dairycircle ಹತ್ರ ಒಂದು flyover ಇದೆ. dairycircle flyover ಹತ್ತಿದ ಕೂಡ್ಲೇನೆ ಏನ್ ಮಾಡ್ತಾರೆ, ಯಾರೋ ಜನ ಇಲ್ದಲೇ ಇರೋ ಜಾಗ ನೋಡ್ಬಿಟ್ಟು ಇವ್ರೆಲ್ರು ಕೂಡ ಗಾಡಿನ ನಿಲ್ಲಿಸ್ತಾರೆ. ನಿಲ್ಲಿಸ್ತವ್ರು ಏನ್ ಮಾಡ್ತಾರೆ, ಇವ್ರು ಇನೋವಾದಲ್ಲಿ ಇದ್ದಂತಹ ಎಲ್ಲಾ ಅಧಿಕಾರಿಗಳಿಗೂ ಗನ್ ಪಾಯಿಂಟ್ ಇಟ್ಕೊಂಡು ಎಲ್ರನ್ನೂ ಎದುರಿಸಿ ಯಾರನ್ನೂ ಕೂಡ ಈಚೆ ಬರೋಕ್ ಆಗ್ದಂಗೆ ಮಾಡಿ ಈ ವ್ಯಾನ್ ನಲ್ಲಿ ಇದ್ದಂತಹ ಸುಮಾರು ಏಳೂವರೆ ಕೋಟಿ ಫುಲ್ ಕ್ಯಾಶ್ ನ ಆ ಒಂದು ಟ್ರಂಕ್ಗಳ ಸಮೇತ ತಮ್ಮ ಒಂದು ಇನೋವಾ ಕಾರ್ಗೆ ತುಂಬಿಸ್ಕೊಂಡು ಅಲ್ಲಿಂದ ಇಮಿಡಿಯೇಟ್ ಆಗಿ ಪರಾರಿ ಆಗ್ತಾರೆ. ಈ ಒಂದು ರಾಬ್ರಿ ಆಗಿ ಒಂದು ಅರ್ಧ ಗಂಟೆಯಲ್ಲೇ ಪೊಲೀಸ್ ಅವ್ರಿಗೆ information ಆಗುತ್ತೆ, ಈ ತರ ಸುಮಾರು ಏಳೂವರೆ ಕೋಟಿ ದುಡ್ಡನ್ನ ರಾಬ್ರಿ ಮಾಡಿದ್ದಾರೆ ಅಂತ. ಆದ್ರೆ ಇಲ್ಲಿ ಆಕ್ಷನ್ ಗಿಳ್ದಂತ ಪೊಲೀಸ್ನವ್ರಿಗೆ ಫಸ್ಟ್ ಡೌಟ್ ಬರೋದೇ, ಓ ಇದು ಯಾರ್ದೋ ಒಳಗಡೆ ಇರೋರ್ದೇ ಕೆಲ್ಸ ಅಂತ ಡೌಟ್ ಬರುತ್ತೆ. ಯಾಕಂದ್ರೆ ರೂಟು, ಟೈಮಿಂಗ್ಸು ಇಷ್ಟೇ ಗಂಟೆಗೆ ಇದೇ ಇದ್ರ ಮೇಲೆ ಇದೇ ಜಾಗಕ್ಕೆ ಈ ತರದ ವ್ಯಾನ್ ಬರ್ತದೆ ಅಂತ ಅಷ್ಟು ಪರ್ಫೆಕ್ಟ್ ಆಗಿ ಬೇರೆಯವ್ರಿಗೆ ಗೊತ್ತಿರೋ ಚಾನ್ಸೇ ಇಲ್ಲ. ಗೊತ್ತಿದ್ರು ಅದೆಲ್ಲೋ ರೇರು. ಬಟ್ ಇಷ್ಟೆಲ್ಲ information ಗೊತ್ತಿದೆ ಅಂದ್ರೆ ಇದು ಯಾರೋ ಈ ಕಂಪ್ನಿಯಲ್ಲಿ ಇದ್ದ ಒಂದೇ ಕೆಲ್ಸ ಅನ್ನೋದು ಪೊಲೀಸ್ನವ್ರಿಗೆ ತಕ್ಷಣವೇ ಗೊತ್ತಾಗುತ್ತೆ. ಈ ಒಂದು ರಾಬ್ರಿಲಿ ಮೇನ್ ಮೂರು ಜನ ಮಾಸ್ಟರ್ ಮೈಂಡ್ ಗಳು ಯಾರು ಅಂತ ನೋಡೋದಾದ್ರೆ ಅದ್ರಲ್ಲಿ ಫಸ್ಟ್ ಮಾಸ್ಟರ್ ಮೈಂಡ್ ಯಾರು ಅಂದ್ರೆ ರವಿ ಅಂತ. ಇವನು ಓದಿರೋದು ಎಂ ಎಸ್ ಸಿ, ತುಂಬಾ ಗ್ರಾಜುಯೇಟ್ ಇವನು. ಆದ್ರೆ ಇವನು ಒಂದು ಬಿಸ್ನೆಸ್ ಮಾಡ್ತಿರ್ತಾನೆ, ಟ್ರಾವೆಲ್ ಬಿಸ್ನೆಸ್. ಈ ಟ್ರಾವೆಲ್ ಬಿಸ್ನೆಸ್ ಅಲ್ಲಿ ಲಾಸ್ ಆಗಿ ಫುಲ್ ಸಾಲ ಮಾಡ್ಕೊಂಡಿರ್ತಾನೆ. ಈ ಸಾಲನೆಲ್ಲ ಹೇಗಾದ್ರೂ ಮಾಡಿ ತೀರ್ಸಿ ರಾತ್ರೋರಾತ್ರಿ ಫುಲ್ ಕುಬೇರ ಆಗ್ಬಿಡ್ಬೇಕು ಅನ್ನೋದೊಂದು ಇವನೊಂದು ಕನ್ಸು. ಆದ್ರೆ ಇವನ್ ಕನ್ಸಿಗೆ ಸಪ್ಲೈಯರ್ ಮಾಡಿದ್ದು ಕ್ಸೇವಿಯರ್ ಅಂತ. ಇವನ್ ಯಾರಪ್ಪ ಕ್ಸೇವಿಯರ್ ಅಂದ್ರೆ ಈ ಸಿ ಎಂ ಎಸ್ ಕಂಪ್ನಿ ಇರುತ್ತಲ್ಲ, ಈ ಸಿ ಎಂ ಎಸ್ ಕಂಪ್ನಿಲಿ ಫಸ್ಟ್ ಇವನು ಕೆಲಸ ಮಾಡ್ತಾನೆ. ಆದ್ರಿಂದ ಇವನಿಗೆ ಗೊತ್ತಿರುತ್ತೆ ಈ ಯಾವ ವ್ಯಾನು ಎಲ್ಲೆಲ್ಲಿ ಯಾವ್ಯಾವ ಟೈಮಿಂಗ್ಸ್ ಹೋಗುತ್ತೆ ಅಂತ. ಅದಕ್ಕಾಗೇನೆ ಇವನು ಈ ಒಂದು ಗ್ಯಾಂಗ್ ನ ಸೇರ್ಕೊ. ಮತ್ತೆ ಇನ್ನೊಬ್ಬ ಯಾರಪ್ಪ ದೊಡ್ಡ ಘನಾಂಧಾರಿ ಕೆಲಸ ಮಾಡಕ್ ಸೇರ್ಕೊಂಡ್ರ ಮಹಾತ್ಮ ಅಂತ ನೋಡೋದಾದ್ರೆ ಅಣ್ಣಪ್ಪ ನಾಯ್ಕ ಅಂತ. ಈ ಅಣ್ಣಪ್ಪ ನಾಯಕ್ ಗೋವಿಂದಾಪುರ ಸ್ಟೇಷನ್ ಅಲ್ಲಿ ಇವನು ಕಾನ್ಸ್ಟೇಬಲ್ ಪೊಲೀಸ್. ಇವನು ಇವನ್ಗೆ ಎಲ್ಲಾ ತಾವು ಗೊತ್ತಿರ್ತದೆ ಯಾವ್ಯಾವ ಗಾಡಿನ ಎಲ್ಲೆಲ್ಲಿ ಚೆಕ್ ಮಾಡ್ತಾರೆ, ಎಲ್ಲೆಲ್ಲಿ ಬ್ಲಾಕ್ ಸ್ಟಾಪ್ ಗಳಿದ್ದಾವೆ, ಎಲ್ಲೆಲ್ಲಿ ಡೌಟ್ ಬರ್ಬೋದು ಅನ್ನೋ ಕಂಪ್ಲೀಟ್ information ಇವನಿಗಿರುತ್ತೆ. ಈ ಮೂರು ಜನ ಕ್ರಿಮಿನಲ್ಗಳು ಸೇರ್ಕೊಂಡು ಈ ಒಂದು ಪ್ಲಾನ್ ಮಾಡೋದಕ್ಕೆ ಸುಮಾರು ಮೂರ್ ತಿಂಗಳು ತಗೋತಾರೆ. ಸೊ ಒಂದು ಬಾರ್ ನಲ್ಲಿ ಸುಮ್ನೆ ಎಣ್ಣೆ ಕುಡಿತಾ ತಮಾಷೆಗಾಗಿ ಮಾಡಿದ ಪ್ಲಾನ್ ಇಷ್ಟೊಂದು ಸೀರಿಯಸ್ ಆಗಿ ಸುಮಾರು ಮೂರ್ ತಿಂಗಳು ಇವರು ಇದಕ್ಕೋಸ್ಕರ ಪ್ರಿಪರೇಷನ್ ಮಾಡ್ಕೊಂಡಿರ್ತಾರೆ. ಈ ಒಂದು ರಾಬ್ರಿ ಪ್ಲಾನ್ ನ ಎಕ್ಸಿಕ್ಯೂಟ್ ಮಾಡೋದಕ್ಕಿಂತ ಮುಂಚೆ ಸುಮಾರು ಹದಿನೈದು ದಿವಸ ಗಾಡಿನ ಇವರು ಫಾಲೋ ಮಾಡಿರ್ತಾರೆ. ಎಲ್ಲೆಲ್ಲಿಗೆ ಹೋಗಿ ಏನೇನ್ ಮಾಡುತ್ತೆ ಅನ್ನೋದು ಕಂಪ್ಲೀಟ್ ಡೇಟಾ ಇವ್ರು ಕಲೆಕ್ಟ್ ಮಾಡಿರ್ತಾರೆ. ಯಾವ ರೇಂಜ್ಗೆ ಅಂದ್ರೆ ನಿಮ್ಗೆ ನವಗ್ರಹ ಮೂವಿ ನೆನಪಾಗ್ಬೋದು. ನವಗ್ರಹದಲ್ಲೂ ಕೂಡ ಅಷ್ಟೇ, ಇವ್ರು ಅಂಬಾರಿ ಕೊದಕ್ಕಿಂತ ಮುಂಚೆ ಯಾವ್ಯಾವ ರೀತಿ ಎಲ್ಲ ಅರಮನೆಗೆ ಹೋಗಿ ಎಲ್ಲ ಒಂದು ಸ್ಕೆಡ್ಯೂಲ್ ಮಾಡ್ಕೊಂಡ್ ಬರ್ತಾರ ನೋಡಿ, ಅದೇ ತರ ಮಾಸ್ಟರ್ ಪ್ಲಾನ್ ಮಾಡಿ ಹೋಗಿ ಇವಾಗ ತಗೊಳಕೊಂಡು ಎಷ್ಟು ಕ್ರಿಮಿನಲ್ ಮೈಂಡೆಡ್ ಆಗಿ ಯೋಚಿಸವ್ರೆ ನೋಡಿ. ನಾರ್ಮಲ್ ಕಾಲ್ ಮಾಡಿದ್ರೆ ಪಕ್ಕಾ ಪೊಲೀಸ್ನವ್ರು ನಮ್ಮನ್ನ ಟ್ರಾಪ್ ಮಾಡೇ ಮಾಡ್ತಾರೆ ಅನ್ಬಿಟ್ಟು ಇವ್ರೆಲ್ರೂ ಕೂಡ ನಾರ್ಮಲ್ ಕಾಲ್ ಮಾಡೋದಕ್ಕೆ ಹೋಗಿಲ್ಲ. ಈಗ ಎಲ್ರು ವಾಟ್ಸ್ಆಪ್ ಕಾಲ್ ನಲ್ಲೇ ಕಮ್ಯುನಿಕೇಶನ್ ಮಾಡ್ತಾರೆ. ಮತ್ತೆ ಇವರು ಎರಡು ಕಾರ್ಗಳನ್ನ ಉಪಯೋಗಿಸಿರ್ತಾರೆ. ಎರಡು ಕಾರ್ಗಳು ಡೂಪ್ಲಿಕೇಟ್ ನಂಬರ್ ಪ್ಲೇಟ್ಗಳು ಹಾಕ್ಸಿ ಇವರು ದುಡ್ಡನ್ನ ಸಾಗ್ಸೋಕೆ ಪ್ರಯತ್ನ ಮಾಡಿದ್ರು. ಇಷ್ಟು ಸಣ್ಣ ಪುಟ್ಟ ಕಳ್ತನ ಅಲ್ವಲ್ಲಪ್ಪ ಇದು, ಸುಮಾರು ಏಳುವರೆ ಕೋಟಿ ಅಂದ್ರೆ ಸುಮ್ನೆನಾ? ನಾವು ಟೈಮ್ ವೇಸ್ಟ್ ಮಾಡಿದಷ್ಟು ದುಡ್ಡು ಖರ್ಚಾಗ್ತಿರುತ್ತೆ ಅನ್ನೋದು ಪೊಲೀಸ್ ಕಮಿಷನರ್ ಗೊತ್ತಾಗುತ್ತೆ. ಇಮಿಡಿಯೇಟ್ ಆಗಿ ನಮ್ಮ ಪೊಲೀಸ್ನವ್ರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಅಂದ್ರೆ, ಯಾಕಂದ್ರೆ ಇಮಿಡಿಯೇಟ್ ಕೇವಲ ಒನ್ ಆರ್ ಟೂ ಅವರ್ಸ್ ಅಲ್ಲೇ ಸುಮಾರು ಹನ್ನೊಂದು ತಂಡನ ರಚನೆ ಮಾಡ್ತಾರೆ. ಹನ್ನೊಂದು ತಂಡದಲ್ಲಿ ಸುಮಾರು ಇನ್ನೂರು ಜನ ಪೊಲೀಸ್ ಇರ್ತಾರೆ. ಇನ್ನೂರು ಜನ ಪೊಲೀಸರು ತಕ್ಷಣವೇ ಈ ಒಂದು ಕಾರ್ಯಾಚರಣೆಗೆ ಇಳಿದು ಈ ಕಳ್ಳರನ್ನ ಹುಡ್ಕೋಕ್ ಶುರು ಮಾಡ್ತಾರೆ. ಆದ್ರೆ ಪೊಲೀಸ್ನವ್ರಿಗೆ ಇಲ್ಲೇ ಸ್ವಲ್ಪ ಕಷ್ಟ ಆಗಿದ್ದು. ಏನ್ ಕಷ್ಟ ಅಂತ ಆದ್ರೆ ಈ ಗಾಡಿದು ನಂಬರ್ ಪ್ಲೇಟ್ ರಾಂಗ್ ಆಗಿದ್ದಿದ್ರಿಂದ ಇವ್ರನ್ನ ಅಷ್ಟು ಈಸಿಯಾಗಿ ಕಂಡುಹಿಡಿಯಕ್ ಆಗ್ತಿರ್ಲಿಲ್ಲ.
ಮತ್ತೆ ಈ ಕದ್ದಿರೋ ದುಡ್ಡೇನಿದ್ರೆ ಅದಕ್ಕೆ ಯಾವ್ದೇ ರೀತಿ ಸೀರಿಯಲ್ ನಂಬರ್ ಕೂಡ ಇರ್ಲಿಲ್ಲ. ಯಾಕಂದ್ರೆ ಅವಾಗ ತಾನೇ ಬ್ಯಾಂಕ್ ಇಂದ ತಗೊಂಡೋಗಿರೋದ್ರಿಂದ ಯಾವ ಸೀರಿಯಲ್ ನಂಬರ್ ಮೆನ್ಷನ್ ಮಾಡಿರ್ಲಿಲ್ಲ. ಅದನ್ನು ಎಲ್ಲೇ ಉಪಯೋಗ ಮಾಡಿದ್ರು ಅದು ಕಂಡುಹಿಡಿಯೋದು ಕಷ್ಟ ಆಗ್ತಿತ್ತು. ಆದ್ರೆ ಇನ್ನೂರು ಜನ ಪೊಲೀಸ್ ಟೀಮ್ ಇಟ್ಕೊಂಡು ಇವ್ರು ಹುಡುಕ್ತಾ ಇದ್ರೆ ಹೆಂಗ್ ಹೇಳಿ, ಕೇವಲ ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಅಲ್ಲಿ ಎಲ್ಲ ಸುಮಾರು ಸಾವಿರಾರು ಸಿ ಸಿ ಟಿವಿ ಕ್ಯಾಮ್ರಾಗಳನ್ನ ಚೆಕ್ ಮಾಡಿ ಈ ಇನೋವಾ ಕಾರ್ನ ಇವ್ರು ಉಪಯೋಗ ಮಾಡಿರ್ತಾರಲ್ಲ, ಈ ಇನೋವಾ ಕಾರ್ನ information ತಗೋತಾರೆ. ಈ ಇನೋವಾ ಕಾರ್ information ಸಿಕ್ತಿದ್ದಂಗೆ ಅವ್ರಿಗೆ ಗೊತ್ತಾಗುತ್ತೆ ಇವರೆಲ್ಲ ಇಲ್ಲೇ ಬೆಂಗಳೂರಿನ ಯಾವ್ದೋ ಒಂದು ಏರಿಯಾದಲ್ಲಿ ರೋಚಿಕೊಂಡ್ ಕೂತಿದ, ಇವ್ರು ಆಲ್ರೆಡಿ ನಮ್ ರಾಜ್ಯ ಬಿಟ್ಟು ಬೇರೆ ರಾಜ್ಯಕ್ಕೆ ಆಂಧ್ರ ಪ್ರದೇಶದ ಕಡೆ ಹೋಗ್ತಾವ್ರೆ ಅನ್ನೋದು ಇವ್ರಿಗೆ ಗೊತ್ತಾಗುತ್ತೆ. ಅದು ಗೊತ್ತಾಗ್ತಿದ್ದಂಗೆ ಇಮಿಡಿಯೇಟ್ ಆಗಿ ತಮಿಳ್ನಾಡು ಪೊಲೀಸ್ನವ್ರಿಗೂ ಆಂಧ್ರ ಪ್ರದೇಶದ ಪೊಲೀಸ್ನವ್ರಿಗೂ information ಕೊಡ್ತಾರೆ. ಅವರು ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಷ್ಟೆಲ್ಲ ಆಗಿರೋದು ಕೇವಲ ಫಾರ್ಟಿ ಏಟ್ ಅವರ್ಸ್ ಅಲ್ಲಿ. ಫೈನಲ್ ಆಗಿ ಒಂದ್ ಐವತ್ನಾಲ್ಕರಿಂದ ಅರವತ್ತು ಅವರ್ಸ್ ಒಳಗಡೆನೆ ಇವರನ್ನ ಈ ದರೋಡೆಕೋರನ್ನ ಹಿಡಿಯೋದ್ರಲ್ಲಿ ನಮ್ಮ ಪೊಲೀಸರು ಯಶಸ್ವಿ ಆಗ್ತಾರೆ. ಆ ಕದ್ದಿದ್ದ ಏಳು ಕೋಟಿ ಹನ್ನೊಂದು ಲಕ್ಷ ದುಡ್ಡಿನಲ್ಲಿ ಸುಮಾರು ಆರು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ದುಡ್ಡನ್ನ ರಿಕವರಿ ಅಲ್ಲೇ ಅವ್ರ ಸ್ಪಾಟ್ ಅಲ್ಲೇ ಸಿಗುತ್ತೆ. ಮಿಕ್ಕಿದ ದುಡ್ಡು ಏನಾಯ್ತು ಅಂತ ಇವಾಗ ಕಕ್ಕಿಸ್ತಾರೆ ಅವ್ರಿಗೆ ಒದೆ ಕೊಟ್ಟು. ಈ ದುಡ್ಡನ್ನೆಲ್ಲ ತಗೊಂಬಂದು ಕಮಿಷನರ್ ಆಫೀಸಲ್ಲಿ ಇಡ್ತಿದ್ದಂಗೆ ಎಲ್ರಿಗೂ ಸಮಾಧಾನ ಸಿಕ್ತಲ್ಲಪ್ಪ ದುಡ್ಡು ಅಂತ. ಈ ಒಂದು ರಾಬ್ರಿಲಿ, ಈ ಒಂದು ಕ್ರಿಮಿನಲ್ ರಾಬ್ರಿಲಿ ಭಾಗವಹಿಸಿದಂತಹ ಆ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಇದ್ದಾನಲ್ಲ, ಅವನಿಗೂ ಕೂಡ ಇವಾಗ ಕೆಲ್ಸನೂ ಹೋಗುತ್ತೆ, ಜೈಲ್ಗೂ ಹೋಗ್ತಾನೆ. ಹೆಂಗೋ ಐವತ್ತರವತ್ ಸಾವಿರ ಕಾನ್ಸ್ಟೇಬಲ್ ಬರೋದು, ಉಣ್ಕೊಂಡ್ ತಿನ್ಕೊಂಡ್ ನೆಮ್ಮದಿಯಾಗಿದ್ದ, ಯಾಕ್ ಬೇಕಿತ್ತು ಇವನ್ಗೆ? ಇನ್ನೊಬ್ಬ ಎಕ್ಸ್ ಎಂಪ್ಲಾಯಿ ಇದೇ ರೆಫರಲ್ ತಗೊಂಡು ಇನ್ನೊಂದ್ ಯಾವ್ದೋ ಕಂಪ್ನಿಗೆ ಹೋಗಿದ್ರೆ ಇನ್ನೊಂದ್ ಮೂವತ್ ಸಾವಿರ ಜಾಸ್ತಿ ಕೊಡ್ತಿದ್ರು, ಜೀವನನ ಫುಲ್ ಪೀಸ್ ಆಗಿ ಮಾಡ್ಬೋದಿತ್ತು. ಅವನ್ಗೆ ಯಾಕ್ ಬೇಕಿತ್ತು ಇಂಥ ದುರ್ಬುದ್ಧಿ? ಆ ಇನ್ನೊಬ್ಬ ಒಂದ್ ಸಾಲ ಮಾಡ್ಕೊಂಡು ಎಂ ಎಸ್ ಸಿ ಮಾಡೋ, ಒಂದ್ ಡಿಗ್ರಿ ಮಾಡಿ ಏನಪ್ಪ ಪ್ರಯೋಜನ, ಏನಪ್ಪ ಕಲ್ತೆ ನಿನ್ ಕಾಲೇಜ್ನಲ್ಲಿ? ಆ ನಿನ್ ಲೆವೆಲ್ಗೆ ಆ ಸಾಲ ಏನ್ ದೊಡ್ಡದಾಗ್ತಿರ್ಲಿಲ್ಲ. ಇವಾಗ ನಿನ್ ಲೈಫ್ ಪೂರ್ತಿ ಇದೊಂದು ಬ್ಲಾಕ್ ಮಾರ್ಕ್ ಆಯ್ತಾ, ನಿನ್ ಲೈಫ್ ಪೂರ್ತಿ ನಿನ್ಗೆ ಇನ್ ಆ ಸಾಲ ತೀರ್ಸೋಕ್ಕೂ ಆಗಲ್ಲ, ನಿನ್ ಜೀವನವೇ ನರ್ಕ ಆಯ್ತಾ. ಪೊಲೀಸ್ ಸ್ಟೇಷನ್ ನಿನ್ ಈಚೆ ಬಂದ್ರೆ ತಾನೇ ನಿನ್ ಸಾಲ ತೀರ್ಸೋದಕ್ಕೆ. ಒಟ್ನಲ್ಲಿ ನರ್ಕ ಅನ್ಭವ್ಸೋಕ್ ಮೂರ್ ಜನನು ಫಸ್ಟೇ ಪ್ರಿಪೇರ್ ಆಗಿದ್ರು ಅನ್ಸುತ್ತೆ. ಅದಕ್ಕೆ ಈ ತರದೊಂದು ಮಾಸ್ಟರ್ ಪ್ಲಾನ್ ಮಾಡಿ ತಗೊಳಕೊಂಡವ್ರು. ಈಗ ಅದಕ್ಕೆ ದೊಡ್ಡವ್ರು ಹೇಳೋದು, ಹಾಸಿಗೆ ಇದ್ದಷ್ಟು ಕಾಲ್ ಚಾಚಿ ಆರಾಮಾಗಿರಪ್ಪ, ಮತ್ ಬಡವ ನೀನ್ ಮಡಗ್ದಂಗಿರು ಅಂತ ಅದಕ್ಕೆ ಹೇಳೋದು. ಆ ಜಾಸ್ತಿ ಆಸೆ ಪಡೋಕ್ ಹೋಗ್ಬಾರ್ದು, ನಮ್ಗೆ ಎಷ್ಟು ಬರುತ್ತೋ ಅಷ್ಟರಲ್ಲೇ ನಾವು ಖುಷಿಯಾಗಿರ್ಬೇಕು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಇಲ್ಲಿವರೆಗೂ ಯಾರಾದ್ರೂ ನನ್ನ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಇದೇ ತರದ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್, ನಮಸ್ಕಾರ.